ತ್ರಿಕೋನಾಸವು ತ್ರಿಕೋನ ಭಂಗಿ ಬೆನ್ನು, ಸೊಂಟ, ಕಾಲುಗಳು, ಎದೆಯ ಸ್ನಾಯುಗಳನ್ನು ಬಲಪಡಿಸಲು ಮತ್ತು ಹಿಗ್ಗಿಸಲು ಸಹಾಯ ಮಾಡುವ ಒಂದು ಯೋಗಾಸನವಾಗಿದೆ. ಈ ಭಂಗಿಯನ್ನು ಮಾಡಲು ನೇರವಾಗಿ ನಿಂತು ಕಾಲುಗಳನ್ನು ಅಗಲವಾಗಿ ಇಟ್ಟು ನಂತರ ಸೊಂಟದಿಂದ ಬದಿಗೆ ಬಾಗಿದಾಗ ಒಂದು ಕೈಯನ್ನು ನೆಲಕ್ಕೆ ಮತ್ತು ಇನ್ನೊಂದು ಕೈಯನ್ನು ಆಕಾಶಕ್ಕೆ ಎತ್ತಿ ತ್ರಯಕೋನದ ಆಕಾರವನ್ನು ನೀಡಬೇಕು. ಇದನ್ನು ಮಾಡಿದಾಗ ಸಕ್ರಿಯವಾಗುವ ಚಕ್ರ ಮಣಿಪುರ ಚಕ್ರ. ತ್ರಿಕೋನಾಸನವನ್ನು ಮಾಡುವ ವಿಧಾನ.
ತ್ರಿಕೋನಾಸನ ಮಾಡುವ ವಿಧಾನ: ಮೊದಲು ಸಮಸ್ಥಿತಿಯಿಂದ ನಿಮ್ಮ ಎಡಭಾಗಕ್ಕೆ 3 ಅಡಿ ಅಂತರದಷ್ಟು ನಿಮ್ಮ ಎಡಗಾಲನ್ನು ಎತ್ತಿಡಿ. ಈ ಎಡಗಾಲನ್ನು ಮತ್ತೆ 90 ಡಿಗ್ರಿ ಎಡಕ್ಕೆ ತಿರುಗಿಸಿ. ನಿಮ್ಮ ಎರಡೂ ಕೈಗಳನ್ನು ಸಮಾನಾಂತರವಾಗಿ ಭುಜದ ನೇರಕ್ಕೆ ಎತ್ತಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ನಿಮ್ಮ ಎಡಪಕ್ಕಕ್ಕೆ ಬಾಗಿ. ನಿಮ್ಮ ಎಡಗೈಯಿಂದ ಎಡಪಾದದ ಹಸ್ತವನ್ನು ಹಿಡೀರಿ ಮತ್ತು ನಿಮ್ಮ ಕಣ್ಣುಗಳ ಸಹಾಯದಿಂದ ನಿಮ್ಮ ಬಲಗೈಯನ್ನು ನೋಡಿ. ಇದೇ ಸ್ಥಿತಿಯಲ್ಲಿ ಕನಿಷ್ಠ 30 ಸೆಕೆಂಡುಗಳ ಕಾಲ ಆರಾಮದಾಯಕವಾಗಿ ಉಸಿರಾಟವನ್ನು ನಡೆಸಿ.
ತ್ರಿಕೋನಾಸನವನ್ನು ಮಾಡುವಾಗ ಮಾಡಬಾರದ ತಪ್ಪುಗಳು: ಕಾಲುಗಳ ಅಡ್ಡ ಅಂತರ ಸರಿಯಾಗಿ ಇರಿಸದಿರುವುದು, ಮುಂದೆ ಬಾಗುವ ಬದಲು ಬದಿಗೆ ತಿರುಗುವುದು, ಚೀಲಿಯ ತೂಕ ಹಾಕುವುದು, ಮೇಲಿನ ಕೈ ಎತ್ತಿದಾಗ ತಿರುಕದಿರುವುದು, ತಲೆಯನ್ನು ಕುಗ್ಗಿಸುವುದು ಅಥವಾ ಕೆಳಗೆ ನೋಡುವುದು, ಸೊಂಟವನ್ನು ಹಿಂದೆ ತಳ್ಳುವುದು, ಶ್ವಾಸಕ್ಕೆ ಗಮನ ಕೊಡದಿರುವುದು. ತ್ರಿಕೋನಾಸನದ ಪ್ರಯೋಜನಗಳು: ಬೆನ್ನು, ಸೊಂಟ, ಎದೆ ಹಾಗೂ ಕಾಲುಗಳ ಸ್ನಾಯುಗಳು ಬಲಗೊಳ್ಳುತ್ತವೆ. ಬೆನ್ನು ಮತ್ತು ಕುತ್ತಿಗೆಯ ನೋವು ಕಡಿಮೆಯಾಗುತ್ತದೆ. ಉಸಿರಾಟದ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಹೊಟ್ಟೆಯ ಒಳಗಿನ ಅಂಗಗಳು ಚೈತನ್ಯಗೊಳ್ಳುತ್ತವೆ. ಸೊಂಟ ಮತ್ತು ಹೊಟ್ಟೆಯ ಕೊಬ್ಬಿನಂಶ ಕರಗಲು ಸಹಾಯ ಮಾಡುತ್ತದೆ. ಮಾನಸಿಕ ಸಮತೋಲನ ಸ್ಥಿರತೆಯನ್ನು ಕಾಪಾಡುತ್ತದೆ. ಮುನ್ನೆಚ್ಚರಿಕಾ ಕ್ರಮಗಳು: ತ್ರಿಕೋನಾಸನವನ್ನು ಮಾಡುವಾಗ ಬೆನ್ನು ನೋವು ಇರುವವರು ಮಾಡಬಾರದು ಹಾಗೂ ಮೊದಲು ಮಾಡುವಾಗ ವೈದ್ಯರ ಸಲಹೆಯನ್ನು ಪಡೆಯುವುದು ಉತ್ತಮ. ನಂತರ ನಿಧಾನವಾಗಿ ಉಸಿರಾಡುತ್ತಾ ಸ್ಥಿತಿಗೆ ಮರಳುವುದು. ಯಾವುದೇ ಆಸನವನ್ನು ಮಾಡಿದಾಗ ಕನಿಷ್ಠ 1ರಿಂದ 2 ನಿಮಿಷ ವಿಶ್ರಾಂತಿ ತೆಗೆದು ನಂತರ ಮುಂದಿನ ಆಸನಕ್ಕೆ ತೆರಳುವುದು.